ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದರಿ? ಆರಾಮದರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗಲ್ಲಿ ಏನಪ್ಪ ಅಂತಂದ್ರೆ ಟಿಫಿನ್ ಮಾಡ್ತಾಯಿದ್ದೀನಿ. ನಿನ್ನೆ ಜಾತ್ರೆ ಐತೆ, ನಿನ್ನೆ ಮೊನ್ನೆ ಇನ್ನೂ 3 ದಿನ ಇದೆ. ನಿನ್ನೆ ಮೊನ್ನೆ ಇವತ್ತು ನಾಳೆ ಇನ್ನು ನಾಡಿದ್ದು ಗುರುವಾರ ದಿನ ಕಳಸ ಹೇಳು, ಸಾರಿ ಗುರುವಾರ ದಿನ ಜಾತ್ರೆ ಅಂದರೆ ಕುಸ್ತಿ ಇರ್ತೈತಿ. ಅದನ್ನೆಲ್ಲ ಮುಗಿಸಿದ್ರು ಅಂತಂದ್ರೆ ಅಲ್ಲಿಗೆ ಜಾತ್ರೆ ಕಂಪ್ಲೀಟ್ ಅಂತ ಆಯಿತು. ಹೀಗಾಗಿ ಏ ಸೌಂಡ್ ತೆಗಿಯೋ, ಮಗ ಪೂಜೆ ಮಾಡ್ತಾಯಿದ್ದಾನೆ, ದೇವ್ರ ಸಾಂಗ್ ಹಾಕಿದ್ದಾನೆ, ಮ್ಯೂಟ್ ಹಾಕೋ. ಸಿಕ್ಕಾಪಟ್ಟೆ ಜನ ಇದ್ದಾರೆ ಊರು ತುಂಬ, ಎಲ್ಲ ಜನ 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 ದಾಂಧಲೆ ಜಾಸ್ತಿ ಊರಲ್ಲಿ ನೋಡಿ. ಸಿಕ್ಕಾಪಟ್ಟೆ ಚಳಿ ಇದೆ, ಚಳಿಗಾಗಿ ಮುಖ ಎಲ್ಲ ಒಂಥರ ಆಗಿಬಿಟ್ಟೈತಿ. ಓಕೆ ಬರ್ರಿ, ಟಿಫಿನ್ ಮಾಡ್ತಾಯಿದ್ದೀನಿ. ಏನು ಟಿಫಿನಪ್ಪ ಅಂತಂದ್ರೆ ಮಗ ಹೇಳಿದ್ದಾನೆ ಮಂಡಳ ಒಗ್ಗರಣೆ ಬಜ್ಜಿ ಮಾಡಿ ಮಮ್ಮಿ ಅಂತ ಹೇಳ್ಬಿಟ್ಟು. ನಾನು ಅವಲಕ್ಕಿ ಮಾಡ್ಬೇಕು ಅಂದ್ಕೊಂಡೆ. ಓಕೆ, ಅವನು ಹೇಳಿದ್ದಾನಲ್ಲ ಹಾಗೆ ಮಾಡೋಣ. ಎದ್ದೀವಿ, ಕಸ ಬಾಂಡೆ ಅದೆಲ್ಲ ಆಗೈತಿ. ಚಳಿ ಐತಿ, ಸಿಕ್ಕಾಪಟ್ಟೆ ಚಳಿ ಐತಿ ಸ್ನೇಹಿತರೆ. ನಿಮ್ಮ ಕಡೆ ಹೆಂಗೈತಿ? ಚಳಿ ಜಾಸ್ತಿ ಐತಾ ಹೇಳಿ. ಇವತ್ತಿನ ಲಾಗಲ್ಲಿ ಟಿಫಿನ್ ಮಾಡೋದು, ಹಾಗೆ ಇನ್ನೂ ಒಂದು ಸರಿ ಜಾತ್ರೆಗೆ ಹೋಗಿ ಬರಬೇಕು ನೋಡಿ. ಟಿಫಿನ್ ಮಾಡೋದಕ್ಕೋಸ್ಕರ ಅತ್ತೆಗೆ ಉಳ್ಳಾಗಡ್ಡಿ ಟೊಮೆಟೊ ಹೋಳಕ್ಕೆ ಕೊಟ್ಟಿದ್ದೀನಿ. ಅವ್ರು ಶೇಂಗಾ ಹೊಡ್ಕೊಂತ ಕುಂತಿದ್ರು, ಮಾಡ್ತಾರೆ ಯಾವ್ದಾರ ಯಾವ್ದಾರ ಇಟ್ಟು ಹೋಳಿಗೆ ಕೊಡೋದು ಅದು ಮಾಡ್ತಾರೆ ಕೈ ಕೈಯಾಗ. ನೋಡಿ, ಉಳ್ಳಾಗಡ್ಡಿ ಹೆಚ್ಚಿ ಕೊಡೋಕೆ ಹೇಳೀನಿ, ಟೊಮೆಟೊ ಅದು ಹೆಚ್ಚಿಟ್ರೆ ಅವ್ರು ಹೆಚ್ಚಿ ಕೊಟ್ಕೊಳ್ಳೆ ಹೋಗಿ ಒಳಗೆ ಒಗ್ಗರಣೆ ಹಾಕ್ಬೇಕು. ನಮ್ಮ ಮಂಡ ತೊಯ್ಸಿಟ್ಟಿದ್ದೀನಿ, ಖಾಲಿ ಕೊಡಲ್ಲ. ಬೆಳಗ್ಗೆ ಎದ್ದ ಬಳಿಕ ಅವ್ರಿಗೆ ಏನು ತಿಳಿತದ ಅದು ಮಾಡ್ಕೊಂತ ಕುಂತು ಬಿಡ್ತಾರೆ ಕೆಲಸ. ನಾವು ಬ್ಯಾಡ ಅಂದ್ರೆ ಕೇಳಂಗಿಲ್ಲ ಅವರು. ನೋಡಿ, ಇಷ್ಟೆಲ್ಲ ಬಿಸಿಲೈತಿ, ಇಷ್ಟು ಬಿಸಿಲಿದ್ರೂ ಚಳಿ ಇನ್ನೂ ಹೋಗೇ ಇಲ್ಲ, ಸಿಕ್ಕಾಪಟ್ಟೆ ಚಳಿ. ಓಕೆ ನೋಡಿ, ಅತ್ತಿ ಎಲ್ಲ ಹೋಳಿಗೆ ಕೊಟ್ಟರು, ಉಳ್ಳಾಗಡ್ಡಿ ಟೊಮೆಟೊ. ಆಮೇಲೆ ಇಲ್ಲಿ ಹಿಟ್ಟು ಕಲಸಿಟ್ಟಿದ್ದೀನಿ. ಒಂದಿಷ್ಟು ಉಳ್ಳಾಗಡ್ಡಿ ಬಜ್ಜಿ ಮಾಡ್ತೀನಿ, ಆಮೇಲೆ ಒಂದಿಷ್ಟು ಮೆಣಸಿನ್ಕಾಯಿ ಬಜ್ಜಿ ಮಾಡ್ಬೇಕಂತ ಹಿಟ್ಟು ಕಲಸಿಟ್ಟಿದ್ದೀನಿ. ಸ್ವಲ್ಪ ಹಿಟ್ಟು ನೆನೆಲಿ ಅಂತ ಒಂದು 10 ನಿಮಿಷ ಆಯ್ತು ಕಲಸಿಟ್ಟು. ಆಮೇಲೆ ಇಲ್ಲಿ ನೋಡಿರಿ ಮಂಡಳ ತೊಯ್ಸಿಟ್ಟಿದ್ದೀನಿ. ಇವಾಗ ಒಗ್ಗರಣೆ ಹಾಕೋಣ. ನೋಡಿ, ಜಿಲೇಬಿ ಇದೆ, ಎಲ್ಲ ಅಲ್ಲಿದಲ್ಲೇ ಇಟ್ನಿ, ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಮನೆ ಅಂದ್ಬಳಕೆಲ್ಲ ಇರೋದೇ, ಇನ್ನು ಎಷ್ಟು ಕಡಬ ಉಳ್ದಾವು. ಓಕೆ ಸ್ನೇಹಿತರೆ, ನೋಡಿ ಇದನ್ನು ತಗೊಂಡು ಎಲ್ಲ ರೆಡಿ ಆಯಿತು. ಇವಾಗ ಸೋಸ್ಲಾಕ ಮಂಡಾಳ ನೆನೆ ಇಟ್ಟಿರ್ತೀವಲ್ಲ, ತೋಯಿಸಿಟ್ಕೊಂಡಿದ್ವಲ್ಲ, ಅದನ್ನು ಹಾಕಾಕತ್ತೀನಿ. ಈ ಕಡೆ ಎಣ್ಣೆ ಕಾಯಿಸಿಟ್ಟಿದ್ದೀನಿ. ಮಗ ನಾಳೆ ಊರಿಗೆ ಹೋಗ್ತಾನ, ಅವ ಬೇಡಿದ್ ಸ್ವಲ್ಪ ಮಾಡಿಕೊಟ್ರಾಯ್ತು ಅಂತ ಹೇಳ್ಬಿಟ್ಟು ಮಾಡಿಕೊಡ್ತಾ ಇದ್ದೀನಿ ನೋಡಿ. ನೀವು ಅನ್ಕೋಬೋದು ಏನು ಇವರು ಬರೀ ಯಾವಾಗ ನೋಡಿದ್ರೆ ಇದು ಮಂಡಾಳ ಒಗ್ಗರಣೆ ತೋರಿಸ್ತಾರ ಅಂತೇಳಿ. ನಮಗಿದು ಭಾಳ ಅಂದ್ರೆ ಭಾಳ ಇಷ್ಟ ಇದೆ ನಮ್ಮ ಕಡೆ ಇದೆಲ್ಲ. ಯಾವಾಗ ದೋಸೆ ಪಡ್ಡು ಅದು ಎಲ್ಲ ಮಾಡ್ತೀವಿ ಸ್ನೇಹಿತರೆ, ಆದರೆ ಇದು ಇಷ್ಟ ನಮ್ಮ ಉತ್ತರ ಕರ್ನಾಟಕ ಜನರಿಗೆ. ನೀವು ಬೇಕಾದ ಎಂಥ ಸ್ಪೆಷಾಲಿಟಿ ಐತೆ ಅಂದ್ರೆ ಇದನ್ನು ಬಿಡಂಗಿಲ್ಲ, ಇದು ಮಾಡೇ ಮಾಡ್ತೀವಿ. ವಾರದಲ್ಲಿ 2 ಸರಿ ಆದ್ರೂ ನಮ್ಮ ಮನೇಲಿ ಇರುತ್ತೆ ಇದು.
ಮಂಡಾಳ ಒಗ್ಗರಣೆ ನಾವು ಅನ್ನೋದು. ಕೆಲವರು ಕಡಲೆ ಉಸುಳಿ, ಕಡಲೆಪುರಿ ಉಸುಳಿ ಅಂತಾರೆ, ಸೂಸ್ಲಾ ಅಂತಾರೆ, ಮಂಡಕ್ಕಿ ಒಗ್ಗರಣೆ ಅಂತಾರೆ. ಕೆಲವು ಕಡೆ ಕೆಲವೊಂದು ಹೆಸರಿದೆ. ನಮ್ಮ ಕಡೆ ಮಂಡಾಳ ಒಗ್ಗರಣೆ. ಓಕೆ ಸ್ನೇಹಿತರೆ, ನೋಡಿ ಬಜ್ಜಿ ಹಾಕ್ತೀನಿ ಇವಾಗ. ಸ್ವಲ್ಪ ಇದರಲ್ಲಿ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಬಜ್ಜಿ ಹಾಕ್ತೀನಿ, ಇನ್ನೂ ಸ್ವಲ್ಪ ಉಳ್ಳಾಗಡ್ಡಿಗೆ ಮಿಕ್ಸ್ ಮಾಡ್ಕೊತೀನಿ. ಒಂದು 15 ನಿಮಿಷ ಆಯಿತು ಹಿಟ್ಟು ಕಲಸಿಟ್ಬಿಟ್ಟು. ಕಟ್ ಮಾಡಿ ತುದಿ ತುದಿ ಚೂಟ್ಕೊಂಡು ಇಟ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ. ನೋಡಿ ಉಬ್ಬಿ ಬರ್ತಾ ಇದ್ದಾವೆ ಬಜ್ಜಿ. ಮೊದಲು ಹಾಕಿದ್ವು ತಿರುವಿ ಹಾಕೊಳ್ಳೋಣ, ಕೆಂಪು ಆಗ್ಯಾವು. ತಾನಾಗೆ ಹೊಳ್ಳಿ ಬೀಳ್ತಾವ ನೋಡಿ. ಕಟ್.
ಪೂರ್ತಿ.
ಓಕೆ ಸ್ನೇಹಿತರೆ, ಬರ್ರಿ ಇವಾಗ ನಾಷ್ಟ ಮಾಡೋಣಂತ. ನೋಡಿ ಮಂಡಳ ಒಗ್ಗರಣೆ, ಉಳ್ಳಾಗಡ್ಡಿ ಬಜ್ಜಿ ಮಾಡಿದ್ದೀನಿ. ಒಂದೆರಡು ಉಳ್ಳಾಗಡ್ಡಿ ಬಜ್ಜಿ ಮಾಡೀನಿ. ಉಳ್ಳಾಗಡ್ಡಿ ಬಜ್ಜಿ, ಎರಡು ಮಿರ್ಚಿ ಬಜ್ಜಿ ಸುಡಾಕತ್ತಾವ. ಬರ್ರಿ ತಿನ್ನೋಣ. ತುಟಿ ಎಲ್ಲ ಒಡೆದು ಬಿಟ್ಟಾವು. ಚಳಿ ಸಿಕ್ಕಾಪಟ್ಟೆ ಚಳಿ ಇದೆ ಅಲ್ಲ, ಇವಾಗಲೂ ನಡಗೋ ಥರ ಆಗ್ತಾಯಿದೆ. ಉಳ್ಳಾಗಡ್ಡಿ ಬಜ್ಜಿ ಮಸ್ತ್ ಈಗ ನೋಡ್ರಿ.
ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ. ನಾಷ್ಟ ಮಾಡಿ ಮತ್ತೆ ಸಿಗ್ತೀನಿ. ಟೈಮ್ 10 ಗಂಟೆ ಆಗೈತಿ, ಆದರೂ ಇನ್ನೂ ಚಳಿ ಹೋಗ್ತಾ ಇಲ್ಲ ನೋಡಿ ಸ್ನೇಹಿತರೆ. ಇನ್ನೂ ಚಳಿ ಹೋಗ್ತಾನೆ ಇಲ್ಲ, ಸಿಕ್ಕಾಪಟ್ಟೆ ಚಳಿ ಇದೆ, ಬಿಸಿಲಿದೆ. ಮತ್ತೆ ನೋಡಿದ್ರೆ ಹೊರಗಡೆ ಬಿಸಿಲು ಬಿದ್ದಿದೆ, ತಣ್ಣ ಗಾಳಿ ಆ ಥರ ಇದೆ, ಹವಾ ಸರಿ. ಓಕೆ, ನಾಷ್ಟ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ಮತ್ತೆ. ಓಕೆ, ಚಹಾ ಕುದಿಯಾಕತ್ತೈತಿ ಅಂತ ಹೇಳಿದ್ನಲ್ರಿ, ಚಹಾ ಕುದಿಯಾಕತ್ತೈತಿ. ಇದಕ್ಕೆ ಸಕ್ಕರೆ ಹಾಕಬೇಕು. ಹಾಲು ಚಹಾ ಪುಡಿ ಹಾಕಿಬಿಟ್ಟು ಕುದಿಯೋದಕ್ಕೆ ಇಟ್ಟಿದ್ದೆ. ಇವಾಗ ಇದಕ್ಕೆ ಸಕ್ಕರೆ ಹಾಕೋಣ. ಈ ಕಡೆ ಬಂದರೆ ನೋಡಿ, ಹುಣಸೆ ಹಣ್ಣು, ಸಾರಿ ಹುಣಸೆ ಹಣ್ಣಲ್ಲ, ಹುಣಸೆಕಾಯಿ ಸಾಂಬಾರು ಮಾಡ್ಬೇಕು. ಇವಾಗ ಸಾಂಬಾರು ಮಾಡಬೇಕು. ಓಕೆ, 4 ಕಪ್ ಟೀ ಇದೆ, 2 ಸ್ಪೂನು ಶುಗರ್ ಹಾಕಿದ್ದೀನಿ. ಕರೆಕ್ಟಾಗುತ್ತೆ ಅಲ್ಲಿಗೆ ಅಲ್ಲಿ ನೋಡಿ. ಹಾಲಿನೊಳಗೆ ಚಹಾ ಕೆನೆ ಬಿಟ್ಟಿದೆ, ಕುದ್ದು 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 ಹಿಂಗೆ ಕುದ್ದು ರುಚಿ ಬಿಡುತ್ತದ. ಆ ಟೈಮಲ್ಲಿ ಕುಡಿಬೇಕು, ಊಟನೇ ಬೇಡ. ಒಂದು ಕಪ್ ಟೀ ಕುಡಿದ್ರೆ ಊಟ ಮಾಡ್ದಂಗೆ ಆಗಿರ್ಬೇಕು ಹಂಗೆ. ಓಕೆ, ಇದು ಇಲ್ಲೇ ಕುದೀತಾ ಕುಂದರ್ಲಿ, ನಾವು ಅದಿಷ್ಟು ಚೂಡ ತಿಂದು ಬರೋಣ. ಓಕೆ ಸ್ನೇಹಿತರೆ, ಚೂಡ ತಿಂದಾಯಿತು, ಚಹಾ ಕುಡಿಯೋಣ ಬರ್ರಿ ಎಲ್ಲರೂ. ಉತ್ತರ ಕರ್ನಾಟಕದ ಚಹಾ. ಅಲ್ಲಿ ನೋಡಿ ಮಗ ಸೋಸ್ಕೊತಾ ಇದ್ದಾನೆ ಒಳಗಡೆ. ಅವನು ಚಹಾ ಕುಡಿಯೋನು ಅವನು. ಬರೀ ಚಹಾ ಕುಡಿಯೋಣ. 6 ಗಂಟೆ ಆಯಿತು. ಚೂಡ ತಿಂದ್ಬಿಟ್ಟು ಚಹಾ ಕುಡಿಯೋಷ್ಟಿಗೆ ಟೈಮ್ 6 ಗಂಟೆ ಆಯಿತು. ಇವಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಕೊಡ್ಬೇಕು. ಇನ್ನೊಂದು ಅರ್ಧ ಗಂಟೆ ಎಲ್ಲ ಬಾಗಿಲು ತೆಗೆದಿರ್ತೀನಿ. 6:30 6:45 ಆಯ್ತು ಅಂದಾಗ ಎಲ್ಲ ಕ್ಲೋಸ್ ಮಾಡ್ತೀನಿ. ಯಾಕಂದ್ರೆ ಸಿಕ್ಕಾಪಟ್ಟೆ ಚಳಿ ಬರುತ್ತೆ, ಸಿಕ್ಕಾಪಟ್ಟೆ ಚಳಿ ಬರುತ್ತೆ. ನಮ್ಮ ಮನ್ಯಾಗ ಎಲ್ರದ್ದು ಚಹಾ ಕುಡಿಯೋದು ನಡ್ದೈತಿ ಈಗ. ಈ ಕಡೆ ಹೊಳಪುಟ್ಟೆ ನೋಡಿ, ಅವನು ಚಹಾ ಕುಡಿತಾ ಇದ್ದಾನೆ. ಅಲ್ಲಿ ನಮ್ಮ ಅತ್ತೆ ಚಹಾ ಕುಡಿಯಕತ್ತಾಳ. ನಾವು ಚಹಾ ಕುಡಿಯೋಣ. ಓಕೆ ಸ್ನೇಹಿತರೆ, ಬರ್ರಿ ಊಟ ಮಾಡೋಣ. ಅಷ್ಟೊಂದು ಹಸು ಇಲ್ಲ, ಅದು ಇದು ಎಲ್ಲ ಬಾಯಾಡಿಸ್ತಿರ್ತೀವಲ್ವ, ಹಾಗೇನು ಹಸು ಇಲ್ಲ. ಸುಮ್ಮನೆ ಒಂದು ರೊಟ್ಟಿ ತಿಂದ್ರಾಯ್ತು ಅಂತ ಹೇಳ್ಬಿಟ್ಟು ಒಂದು ಸಜ್ಜಿ ರೊಟ್ಟಿ ತೋರಿಸು. ಸಜ್ಜಿ ರೊಟ್ಟಿ, ಮೊಸರು, ಶೇಂಗಾ ಹಿಂಡಿ, ಜೊತೆಗೆ ಸ್ವಲ್ಪ ಸ್ವಲ್ಪ ಹುಣಸೆ ಟೊಕ್ಕು, ಈ ಥರ ಇದೆ ನೋಡ್ರಿ. ಬರ್ರಿ ಊಟ ಮಾಡೋಣ. ಇದ್ರ ಜೊತೆಗೆ ಉಳ್ಳಾಗಡ್ಡಿ, ಮೆಂತ್ಯ ಪಲ್ಯ ಐತಿ, ಮೂಲಂಗಿ ಪಲ್ಯ ಐತಿ. ಏನು ತಿನ್ನಕ್ಕೂ ಈಗ ಇಷ್ಟ ಆಗ್ತಿಲ್ಲ ರಾತ್ರಿ ಹೊತ್ತು. ಅದು ನಮ್ಮ ಕಡೆ ಹೇಳ್ತಾರೆ, ರಾತ್ರಿ ಹೊತ್ತು ಮುತ್ತೈದೆ ಹೆಣ್ಮಕ್ಳು ಖಾಲಿ ಹೊಟ್ಟೆಲೆ ಮಲಗಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಇದೊಂದು ರೊಟ್ಟಿ ತಿಂದು ಮಲ್ಕೊತೀನಿ. ಹಬ್ಬದಾಗ ರೀ ಸಿಕ್ಕಾಪಟ್ಟೆ ಅದು ಇದು ಎಲ್ಲ ಬಯಾಡ್ಸೋದಾಗುತ್ತೆ.
ಹಿಂಗಾಗಿ ಇದೊಂದು ರೊಟ್ಟಿ ಊಟ ಮಾಡಕತ್ತೀನಿ ನೋಡ್ರಿ. ಬರ್ರಿ ಊಟ ಮಾಡೋಣ. ಓಕೆ, ಇವತ್ತಿನ ವಿಡಿಯೋ ಸುಮ್ಮನೆ ಸಿಂಪಲಾಗಿ ತೊಗೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಾ ಅಂತ ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching, bye. ಬರ್ರಿ ಸಜ್ಜೆ ರೊಟ್ಟಿ, ಎಳ್ಳಚ್ಚಿ ಸಜ್ಜೆ ರೊಟ್ಟಿ, ಮೊಸರು, ಶೇಂಗಾ ಚಟ್ನಿ, ಹುಂಚಿ ಟೊಕ್ಕು ಊಟ ಮಾಡೋಣ ಬರ್ರಿ. ಇದ್ರ ಜೊತೆ ಕಾಳು ಪಲ್ಯ ಆಗ್ಬೇಕು, ಮಸ್ತ್ ಊಟ ಆಗುತ್ತೆ ರೀ. ಚಳಿ ಐತ್ರಿ, ಸಿಕ್ಕಾಪಟ್ಟೆ ಚಳಿ ಐತಿ, ತಳಕ್ಕಾಗವಲ್ತು. ಅದಕ್ಕೆ ಸ್ವೆಟ್ರ್ ಹಾಕೊಂಡಿನಿ, ಸ್ಕಾರ್ಫ್ ಕಟ್ಕೊಂಡಿದ್ದೀನಿ. ಕಟ್.